Hare Krishna. Iskcon founder Acharya Jagadguru Srila Prabhupada ಕಿ ಜೈ. ಎಲ್ಲರಿಗೂ ನಮಸ್ಕಾರ. ಈ ದಿನದ ವಿಡಿಯೋದಲ್ಲಿ ಶ್ರೀ Jagannath Puri ಧಾಮದ ಬಳಿ ಇರುವ ಒಂದು ವಿಶೇಷವಾದ ದೇವಿ ಮಂದಿರಕ್ಕೆ ಭೇಟಿ ನೀಡೋಣ. ಈ ದೇವಿಯ ಹೆಸರು ಬಾತಮಂಗಳಾ ದೇವಿ ಎಂದು. ಇದು ಬಾತಮಂಗಳಾ ದೇವಿಯ ಮಂದಿರ. ಬನ್ನಿ, ಒಳಗೆ ಹೋಗಿ ದೇವಿಯ ದರ್ಶನವನ್ನು ಮಾಡೋಣ. ಈ ದೇವಿಯು ಇಲ್ಲಿ ಹೇಗೆ ಪ್ರತಿಷ್ಠಾಪಿತಳಾದಳು ಎಂಬುದನ್ನು ಈಗ ತಿಳಿದುಕೊಳ್ಳೋಣ. ಸಾವಿರಾರು ವರ್ಷಗಳ ಹಿಂದೆ ಶ್ರೀ ಶ್ರೀ ಜಗನ್ನಾಥ ಬಲದೇವ ಸುಭದ್ರಾ ದೇವಿಯರ ವಿಗ್ರಹಗಳನ್ನು ಪ್ರತಿಷ್ಠಾಪಿಸಲು ಇಂದ್ರದ್ಯುಮ್ನ ರಾಜನು ಬ್ರಹ್ಮದೇವರನ್ನು ಆಹ್ವಾನಿಸಿದಾಗ ಬ್ರಹ್ಮದೇವನು ಬ್ರಹ್ಮಲೋಕದಿಂದ ಬಂದನು. ಬ್ರಹ್ಮದೇವನು ಇಡೀ ಬ್ರಹ್ಮಾಂಡದ ಸೃಷ್ಟಿಕರ್ತನಾಗಿದ್ದರೂ ಜಗನ್ನಾಥಪುರಿಗೆ ಹೋಗುವ ದಾರಿಯನ್ನು ತಪ್ಪಿದನು. ಪುರಿಧಾಮವನ್ನು ಹೇಗೆ ಪ್ರವೇಶಿಸಬೇಕೆಂಬುದು ಅವನಿಗೆ ತಿಳಿಯಲಿಲ್ಲ. ಆಗ ಈ ಮಂಗಳಾದೇವಿಯು ಬಂದು ಬ್ರಹ್ಮದೇವನಿಗೆ ಜಗನ್ನಾಥಪುರಿಗೆ ಹೋಗುವ ದಾರಿಯನ್ನು ತೋರಿಸಿದಳು. ಒಡಿಯಾ ಭಾಷೆಯಲ್ಲಿ ಬಾತ ಎಂದರೆ ದಾರಿ ಎಂದು. ಹಾಗಾಗಿ ಈ ದೇವಿಗೆ ಬಾತಮಂಗಳಾದೇವಿ ಎಂಬ ಹೆಸರು ಬಂತು. ಈ ದೇವಿಯು ಒಬ್ಬ ವೈಷ್ಣವಿ, ಅಂದರೆ ಕೃಷ್ಣನ ಭಕ್ತಳಾಗಿದ್ದಾಳೆ ಮತ್ತು ಚತುರ್ಭುಜಗಳನ್ನು ಹೊಂದಿದ್ದಾಳೆ. ಪದ್ಮಾಸನದಲ್ಲಿ ಕುಳಿತಿರುವ ಈ ದೇವಿಯು ತುಂಬ ಸುಂದರವಾಗಿದ್ದಾಳೆ. ಬ್ರಹ್ಮದೇವನು ಅವಳ ಸಹಾಯಕ್ಕೆ ಕೃತಜ್ಞತೆಯನ್ನು ತೋರಿಸುವ ಸಲುವಾಗಿ ಭಗವಂತ ಜಗನ್ನಾಥನ ವಿಗ್ರಹದ ಪ್ರತಿಷ್ಠಾಪನೆ ಮಾಡುವುದಕ್ಕಿಂತ ಮೊದಲೇ ಈ ದೇವಿಯ ವಿಗ್ರಹವನ್ನು ಇಲ್ಲಿ ಪ್ರತಿಷ್ಠಾಪಿಸಿದನು. ಜಗನ್ನಾಥಪುರಿಗೆ ಹೋಗುವ ತಮ್ಮ ಪ್ರಯಾಣದಲ್ಲಿ ತಮಗೆ ರಕ್ಷಣೆ ಕೊಡಬೇಕೆಂದು ಯಾತ್ರಿಕರು ಈ ದೇವಿಯನ್ನು ಪ್ರಾರ್ಥಿಸುತ್ತಾರೆ. ಈ ಮಂದಿರವು ನಾವು ಭುವನೇಶ್ವರದಿಂದ ಜಗನ್ನಾಥಪುರಿಗೆ ಹೋಗುವ ದಾರಿಯಲ್ಲಿ ಇದೆ. ಇಲ್ಲಿಂದ ಮೂರು ಕಿಲೋಮೀಟರ್ ದೂರದಲ್ಲಿ ಪುರಿಯ ಪ್ರವೇಶ ದ್ವಾರವಾದ ಅಟರ್ನಾಲಾ ಬ್ರಿಡ್ಜ್ ಇದೆ. ಇದರ ವಿಷಯವನ್ನು ಮುಂದೆ ತಿಳಿದುಕೊಳ್ಳೋಣ. ಹರೇ ಕೃಷ್ಣ.